ಎಲ್ಲ ಗಂಡಸ್ತನದ ಎಲ್ಲ ಶಕ್ತಿ ಹೊರಗಿದೆ ಕುಮಾರಸ್ವಾಮಿ ಏನ್ ಮಾತಾಡಿದ್ದಾರೆ ಹಿಂದೆ ಅಂತ ನೆನಪಿ ನನ್ನ ಮಿಲಿಟರಿ ಇವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ ವಾಪಸ್ ಅಂತ ನಾ ಜೈಲ್ ನೋಡಿರೋರು ಅವನು ಬಂದು ನಾನು ಜೈಲಲ್ಲಿ ನೋಡಿದ ನಾನು ಯಾವ ಹಾಗೆ ನನಗೆಷ್ಟು ಶಕ್ತಿ ಇದ್ದು ಜೈಲು ಒಳಗಡೆ ಅಂತ ಮಾತಾಡ್ ನಾನು ನೋಡಿದ್ದೆ ಗೊತ್ತಾಯ್ತಾ ಅದಾದ ಮೇಲೆ ನಂದು ನಾನು ನಿಜ ಅವ್ರ ಕುಟುಂಬದ ಅವ್ರ ಅಣ್ಣನ ಕೇಳಲು ನಿಜ ಯಾಕೆಂದರೆ ಇವ್ರ ಅಣ್ಣ ಬೇನಾಮಿ ಇವರು ಮುಖ್ಯಮಂತ್ರಿ ಆಗಿದ್ದಾಗೇ ಇವ ಅಧಿಕಾರನ ದುರುಪಯೋಗ ಪಡ್ಕೊಂಡು ನನ್ನ ಮೇಲೆ ಬಿಟ್ಟು ನನ್ನ ಹೆಂಡತಿ ಮೇಲೆ ನನ್ನ ತಂಗಿ ಮೇಲೆ ನನ್ನ ತಮ್ಮನ ಮೇಲೆ ಎಲ್ಲರ ಮೇಲೂ ಕೇಸ್ ಆಗ್ತಾ ಕದ್ದು ಕದ್ದುಬಿಟ್ಟಿದ್ದೀವಿ ನಾವು ಅಂತ ಅದರಲ್ಲೂ ಕದ್ದು ಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಎಲ್ಲರ ಬಳ್ಳಾರಿಯಲ್ಲಿ ಕರೆದು ಬಿಟ್ಟಿದ್ದೀವಿ ಕೇಸಾಗ್ತದೆ ಸೂಟ್ ಕೇಸಾಗ್ತದೆ ಆಮೇಲೆ ರಾತ್ರಿ ರಾತ್ರಿ ಪಾಪ ನಮ್ಮ ಎಲ್ಲ ಹದಿ ಕಾಯ್ಕೊಂಡಿದ್ದೆ ರಮೇಶ್ ಕುಮಾರ್ ಅವ್ರಿಗೆ ಕೂತಿದ್ರು ಖರ್ಗೆ ಅವರಲ್ಲಿ ತಂದರು ಆಯ್ತಾ ನವೆಂಬರ್ ಹದಿನಾಲ್ಕನೇ ತಾರೀಕು ರಾತ್ರಿ ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನನಗಿನ್ನೂ ಆ ಡೇಟ್ ನಂಗೆ ನೆನಪಿದ್ಯಾ ನನ್ನ ಮಕ್ಕಳು ಮಗಳು ಹುಟ್ಟಿದ್ದೀವ ಹುಟ್ಟಿದ್ದ ಹಬ್ಬ ಹೋಗಿ ನಾನು ಅದನ್ನು ನ್ಯೂಸ್ಗಳು ಇಲ್ಲಿಗೆ ಬರೋ ಅಷ್ಟಕ್ಕೆ ಎಫ್ ಐ ಆರ್ ಲಾಂಚ್ನಾಗಿತ್ತು ರಾತ್ರಿ ರಾತ್ರಿ ಸಾವಿರಾರು ಜನ ಬಂದು ಅರೆಸ್ಟ್ ಆಗ್ತಾರೆ ಅಂತ ಬಂದ ಅವನ್ನೆಲ್ಲ ಮರೆತುಬಿಟ್ಟು ಇವತ್ತು ಚೀಫ್ ಮಿನಿಸ್ಟರ್ ಮಾಡಿ ಚೀಫ್ ಮಿನಿಸ್ಟರ್ ಆದಮೇಲೆ ಚೀಫ್ ಮಿನಿಸ್ಟರ್ ಹಿಡಿದ ಮೇಲೆ ಏನೇನು ನಡೀತು ಅಂತ ನಾನೇನು ಬಿಚ್ಚಿ ಏನು ಹೇಳ್ಬೇಕಾದ್ತಾ ನಾವು ಪ್ರಾಮಾಣಿಕವಾಗಿ ನಾವು ಎಷ್ಟು ನಿಷ್ಠೆಯಿಂದ ನಿಷ್ಠೆಯಿಂದಾಗಿರ್ಬೇಕು ಇದ್ದೀವಿ ನಾವು ಸುದ್ದಿಗೆ ಹೋಯ್ತದೆ ಏನು ನಮ್ಮ ಮಗ ಸೋತ ಅಂದ ತಕ್ಷಣ ಏನು ನನ್ನ ಮೇಲೆ ಗದಾ ಪ್ರವಾಹ ಮಾತುಗಳು ಕಥೆಗಳು ಏನು ಏನೇನು ಮಾತಾಡಿದೆ ಅಂತ ನೀವು ರಿಲೀವ್ ಮಾಡಿ ಬೇಕಾದ್ರೆ ನಾನು ಬೇಕಾದ್ರೆ ವಾಪಸ್ಸು ಏನೇನು ಮಾತಾಡಿದೆ ಅಂತ ಬೇಕಾದ್ರೆ ನಾನು ರಿಸರ್ಚ್ ಮಾಡಬೇಕು ಬೇಕಾದ್ರೆ ನಾನು ಆಕ್ಸಿ ಯಾರು ಸೈಜ್ಬಿಟ್ಟಿರ್ತಾರೆ ಏನು ಹೆದರ್ಕೋತೀನಿ ನಾನು ಏನೇನು ಬಿಚ್ಚಕ್ಕೆ ಸಾಧ್ಯನೋ ನನ್ನ ಬೆಲ್ಲ ಬಿಚ್ಚಿಬಿಡ್ಲಿ ಅದೇನೇನು ಅಸ್ತ್ರ ಬರ್ತಾ ಇದೆಯೋ ಅಸ್ತ್ರನೆಲ್ಲ ತಗೊಂಡು ನನ್ನ ಮೇಲೆ ಪ್ರಯೋಗ ಮಾಡಲಿ ಈ ಗೊಡ್ಡ ಬೆದಕ್ಕೆಗೆ ನಾನು ಯಾವುದು ಇವತ್ತರ್ಗೂ ಯು ಟರ್ನ್ ಮಾಡಿದಲ್ಲ ಯು ಟರ್ನ್ ಮಾಡೋಕ್ಕೆ ನಾನು ಯಾವ್ದು ಯು ಟರ್ನ್ಗೂ ನಾನು ಹೋಗಲಿಲ್ಲ ನಾನು ಏನಿದ್ರು ನೇರವಾಗಿ ಸ್ಟ್ರೈಟ್ ಫೈಟ್ ಮಾಡೋರು ಯಾರು ನಾನು ಏನು ಈಗ ನನ್ನ ಮೇಲೆ ಯಾಕೆ ಅದಿಂಗೆ ಹೇಳ್ದ ಯಾವ ಇದ್ರ ಮೇಲೆ ಅವ್ನ ಡೆಪ್ಯೂಟಿ ಸಿ ಎಮ್ಮು ಡಿ ಕೆ ಶಿವಕುಮಾರು ಅವ್ರ ಅಣ್ಣನ ಮಗನದು ಪೆನ್ ಡ್ರೈವ್ನ ಅಭಿ ಇದು ಹಂಚಿತ ಅಂತ ಅದಿಂಗೆ ಹೇಳ್ತಾರೆ ಯಾವ ಅಥಾರಿಟಿ ಮೇಲೆ ಹೇಳ್ತಾರೆ ನಾನಂಥ ಮೂರ್ಖ ಅಲ್ಲ ಏನಿದ್ರು ನೇರವಾಗಿ ಉಪಯೋಗಿಸ್ಕೊತಿದ್ದೆ ಎಲೆಕ್ಷನ್ ಮಾಡಂಗಿದ್ರು ಅದಾದ ಮೇಲೆ ತಿರ್ಗಾ ಹದಿನೈದು ದಿನ ತಿಂಗಳಾದ ಮೇಲೆ ಈಗ ಸ್ವೀಟಮ್ ಗೌಡ ಅಂತ ಮಾಡಿದೆ ಏನು ಯೂಟರ್ನ್ ಅಲ್ವಾ ಇವ್ರ ಮಾತುಗಳೆಲ್ಲ ಯೂಟರ್ನ್ ಅಲ್ವಾ ಈಗ ಆಯಿತಪ್ಪ ಈಗ ನಾವು ಪಾದಯಾತ್ರೆ ವಿಚಾರದಲ್ಲೇ ಏನು ಹೇಳಿದ್ರು ಪಾದಯಾತ್ರೆ ಮುಂಚಿತವಾಗಿ ಏನು ಹೇಳಿದ್ರು ಪಾದಯಾತ್ರೆ ಆದಮೇಲೆ ಏನು ಹೇಳ್ತಿದ್ದೇನೆ ಅವೆಲ್ಲ ಸಾಧಾರು ಸಂದರ್ಭಿಕವಾಗಿ ಅಶ್ವತ್ನಾರಾಯಣ ಹೇಳ್ತಿದ್ದಪ್ಪ ಅದೇನೋ ಬಿಚ್ಚಿನಿ ಬಿಚ್ಚಿನೇ ಬಿಚ್ಚಿನಿ ಅಂತ ಅಶ್ವತ್ನಾರಾಯಣ ಹೇಳ್ತಿದ್ರು ವಿಜೇಂದ್ರ ಏನು ಹೇಳಿದ್ರು ಯಡಿಯೂರಪ್ಪ ಏನು ಹೇಳಿದ್ರು ಯಡಿಯೂರಪ್ಪನವ್ರು ಏನು ಹೇಳಿದ್ರು ಇವದೇನು ಸ್ಟ್ಯಾಂಡು ಮೋದಿ ಬಗ್ಗೆ ಏನೇನು ಮಾತಾಡವ್ರೆ ಮೋದಿ ಬಗ್ಗೆ ಏನು ಮಾತಾಡವ್ರೆ ಅಮಿತ್ ಶಾ ಬಗ್ಗೆ ಏನು ಮಾತಾಡೋರು ಎಲ್ಲ ಈಗ ಈಗೇನು ಮಾತಾಡ್ತಾ ಇದ್ದಾರೆ ಇವೆಲ್ಲ ಯೂಟರ್ನ್ ಅಲ್ವಾ ಏನು ಏನ್ ಮಾಡ್ಬೇಕಾಯ್ತು ನಾನೇನು ಪ್ರೈಮ್ ಮಿನಿಸ್ಟರ್ ಮಗಲ್ಲ ನಾನೇನು ಪ್ರೈಮ್ ಮಿನಿಸ್ಟರ್ ಮಗಲ್ಲ ಚೀಫ್ ಮಿನಿಸ್ಟರ್ ಮಗಲ್ಲ ನಾನೊಬ್ಬ ಆರ್ಡ್ನರಿ ಒಬ್ಬ

ಬಿಚ್ಚು ಅದು ಏನು ಏನು ಬದುಕಾಗಲ್ಲ ಏನು ಮಾಡಬಾರ್ದು ಅದು ಏನೇನು ಮಾಡಿದೀನಿ ಬಿಚ್ಚು ನೋಡೋಣ ಯಾರು ನೀನು ಇಟ್ಕೊಂಡಿದ್ದಾರೆ ನಿನಗೆ ಜನ ಗೊತ್ತು ನಾನು ಕರ್ದಲ್ಲ ಅಸೆಂಬ್ಲಿಗೆ ಬಾ ಅಂತ ಯಾಕೆ ಬರಲಿಲ್ಲ ಎರಡು ಸತಿ ಅಸೆಂಬ್ಲಿಗೆ ನೀ ಎಮ್ ಎಲ್ ಎ ಆಗಿದ್ದಾಗೆ ಕರೆದಲ್ಲ ನೀನು ಯಾಕೆ ಬರಲಿಲ್ಲ ಅಸೆಂಬ್ಲಿಗೆ ವೈ ಯು ಕಮ್ ಟು ದಿ ಅಸೆಂಬ್ಲಿ ಆರ್ ಯು ವೈ ಡಿ ಯು ಡಿಬೇಟ್ ಇನ್ ಇಟ್ ಈಗೂ ಕಳಿಸು ಈಗೂ ಎತ್ಕೊಂಡೋಗಿ ನನ್ಗೆ ಗೊತ್ತಿದೆ ಏನೇನು ಡೆಲ್ಲಿಲಿ ಯಾರಿಗೆ ಏನೇನು ಪತ್ರ ಕೊಟ್ಟಿದ್ಯಾ ನಿಮ್ಮ ತಂದೆಯವ್ರು ಏನೇನು ಬರ್ದವ್ರೆ ಏನೇನು ಮಾಡವ್ರಿ ಏನು ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಕೊ ವಿ ನೋ ಎವ್ರಿಥಿಂಗ್ ಈ ಎಲ್ಲ ಗೊತ್ತಿದೆ ನನಗೆ ಏನೇನು ಪ್ರಯತ್ನ ನಡೀತಾ ಇದೆ ಏನು ನಡೀತಾ ಇದೆ ಒಬ್ಬ ಅವ್ರ ಅಣ್ಣ ಒಬ್ಬ ನಿಮ್ಮ ಹೆಸರಿನಲ್ಲಿ ಇವತ್ತು ಎಷ್ಟು ಸಾವಿರ ಕೋಟಿ ರೂಪಾಯಿ ಆಸ್ತಿ ಒಬ್ಬ ಬೆನಿಫಿಷಿಯರಿ ಈ ತಗಿನ ಆತನೇ ಬೆನಿಫಿಷರ್ ಸರ್ ನೀವು ಮೈಸೂರಿನಲ್ಲಿ ದಾಖಲೆಗಳ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಸಮಾವೇಶದಲ್ಲಿ ಯಾವ ದಾಖಲೆಗಳನ್ನು ಯಾರೇ ಯಾರು ಹೇಳಿ ನಾನು ಬಿಡುಗಡೆ ಮಾಡ್ತೀನಿ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರಿ ನಾವು ಮೈಸೂರಲ್ಲ ಎಲ್ಲ ಹೇಳ್ತೀವಿ ಅಂತ ಹೇಳಿದ್ರಿ ನಾನೇನೋ ಅವೆಲ್ಲ ಎಲ್ಲಿ ಬಿಡುಗಡೆ ಮಾಡಬೇಕು ಏನು ಮಾಡಬೇಕು ಏನು ವಿಚಾರ ಇದೆ ನಾನು ವಿಚಾರಗಳಿದೆ ಅಂತ ಹೇಳಿದೀನಿ ನಾನು ಅಷ್ಟೇ ವಿಚಾರಗಳಿದೆ ಅಂತ ಹೇಳಿದ್ದೀನಿ ಅಷ್ಟೇ ದಾಖಲೆ ಇದೆ ಇರಲಿ ಅವೆಲ್ಲ ಆಮೇಲೆ ಒಟ್ಟಿಗೆ ಆಮೇಲೆ ಬಿಡುಗಡೆ ಮಾಡೋದು ಬಿಡೋದು ಅವೆಲ್ಲ ಟೈಮ್ ಅದಕ್ಕೆ ನಾನು ಅಸೆಂಬ್ಲಿಗೆ ದಾಖಲೆಗೆ ಬರಲಿ ಅಂತ ನಾನು ಹೇಳ್ತಾ ಸರ್ ಬಿಜೆಪಿಯ ಆರೋಪಗಳು ಬರುತ್ತೆ ಸರ್ ಸರ್ಕಾರ ಬಂದ ಇಷ್ಟು ದಿವಸ ಆದ್ರೂ ಬಿಜೆಪಿ ನಾಯಕರ ಮೇಲೆ ಯಾವುದೇ ರೀತಿಯ ಕ್ರಮಗಳಾಗಿಲ್ವಲ್ಲ ಸರ್ ಯಾವ ತನಿಖೆ ಅದಕ್ಕೆ ತನಿಖೆಗಳು ಆಗ್ತಾ ಇದೆ ತನಿಖೆಗಳು ಆಗ್ತಾ ಇದೆ ಒಂದು ನಾವು ಹೇಳಿದಿವಲ್ಲ ಅದಕ್ಕಿಂತ ರಿಪ್ಲೈ ಬರಲಿಲ್ಲ ಈ ವಿಜೇಂದ್ರ ವಿಜಯನ ನನ್ನ ಮೇಲೆ ಹೇಳ್ತಿದ್ದಪ್ಪ ವಿಜೇಂದ್ರ ಹೇಳ್ತಿದ್ದ ಅದೇನು ಭ್ರಷ್ಟಾಚಾರ ಭ್ರಷ್ಟಾಚಾರ ಏನಿದೆ ನನ್ನ ಮೇಲೆ ಭ್ರಷ್ಟಾಚಾರ ವಿಜೇಂದ್ರ ಹೇಳಕ್ಕೆ ನನ್ನ ಮೇಲೆ ಯಾವ್ದಾದ್ರು ಎನ್ಕ್ವೈರಿ ಆಗಿದ್ಯಾ ಯಾವ್ದು ಏನು ಇಡಿಯವರು ಕೇಸ್ ಹಾಕಿದ್ರು ನಾನು ಏನ್ ಜೈಲಲ್ಲಿ ಜೈಲಲ್ಲಿದ್ದೆ ವಿಜಯನಿಗೆ ಗೊತ್ತಿದ್ಯಾ ಕೇಸ್ ಏನಾಯ್ತು ಅಂತ ನನ್ನ ಮೇಲೆ ಹಾಕದಂತ ಇಡಿ ಕೇಸು ನಾನು ಯಾವ ಕೇಸಲ್ಲಿ ಇಡಿ ಜೈಲಲ್ಲಿದ್ದೆ ಆ ಕೇಸು ಆ ನ್ಯಾಯಾಲಯ ನನಗೆ ಸ್ಕ್ವಾ ಸಾವಿರ ಇನ್ಕಮ್ ಟ್ಯಾಕ್ಸ್ ಇರ್ಬೋದು ಇನ್ಕಮ್ ಟ್ಯಾಕ್ಸ್ ನೂರಾರು ಕೋಟಿ ಕಟ್ಟಿದ್ದೀನಿ ನನ್ನ ಕುಟುಂಬ ಕಟ್ಟಿದ್ದೆ ಟ್ಯಾಕ್ಸ್ ಡಿಫರೆಂಟ್ ಕ್ವಶನ್ ಯಾವ ಕೇಸಲ್ಲಿ ಜೈಲಲ್ಲಿ ನಾನು ಕಳಿಸಿದ್ರು ಈಗ ನಾನು ಜೈಲಿಗೆ ಹೋಗಿ ಬಂದಲ್ಲ ಏನಾಗಬೇಕು ಈಗ ಸ್ಪೆಷಲ್ ನೀವು ಟಿವಿಯವರಲ್ಲ ಏನು ತೋರಿಸಿದ್ರಲ್ಲ ಇಷ್ಟು ಗಂಟೆಗಟ್ಟಲೆ ಮೂಟೆನ ಏನಾಗಬೇಕದು ನಾನು ಇವತ್ತು ಮಾಡ್ತೇನೆ ನಿಮ್ಮದು ಮೀಡಿಯಾ ಅವ್ರಿಗೂ ನಿಮ್ಗೊಂದು ಇರ್ತದೆ ನಾನು ಅದು ಕ್ವಶನ್ ಮಾಡೋಕ್ಕೆ ಹೋಗ್ತಲ್ಲ ಇಶ್ಯೂ ಇದ್ದದಕ್ಕೆ ನೀವು ರೈಸ್ ಮಾಡಿದಿರಿ ಇಶ್ಯೂ ಇರೋದಕ್ಕೆ ಮಾತಾಡಿದ್ದೀರಿ ಇಶ್ಯೂ ಇಲ್ಲ ನೀವೇನು ಮಾತಾಡ್ತೀರಿ ಒಂದು ಕತ್ತಕ್ಕೆ ಬ್ಲೋ ಮಾಡಿರ್ತೀರಿ ಮೀಡಿಯಾ ಅವ್ರದ್ದು ಡ್ಯೂಟಿ ಏನೋ ನಡೆಸ್ಕೋಬೇಕು ನೀವು ನಡ್ಸ್ಕೋತೀರಿ ಬಟ್ ನಾವು ಕರೆಕ್ಟ್ ಆಗಿರ್ಬೇಕಲ್ಲ ನಾವು ಕರೆಕ್ಟ್ ಆಗಿರ್ಬೇಕಲ್ಲ ಕುಮಾರಸ್ವಾಮಿ ಅವರ ಪ್ರಾಸಿಕ್ಯೂಷನ್ ಸಂಬಂಧಪಟ್ಟಂತೆ ನಾನು ಶಿಫಾರಸು ಮಾಡಿದ್ದೆ ಅದನ್ನ ಜನ ಮೈನಿಂಗ್ ಪ್ರಕರಣವನ್ನ ನನಗದೆಲ್ಲ ಗೊತ್ತಿಲ್ಲ ನಾನು ಇನ್ನೂ ಅದೇನು ವಿಚಾರ ನೋಡ್ಲಿ ಕುಮಾರಸ್ವಾಮಿ ರೆಕಮೆಂಡ್ ಮಾಡಿದ್ರು ಕುಮಾರಸ್ವಾಮಿ ಇದು ಮಾಡಿದ್ರು ಎಲ್ಲ ಈಗ ನನ್ನ ಮೇಲೆ ಕೇಸ್ ಹಾಕ್ಸಲ್ಲಪ್ಪ ನೀನು ನೋಟಿಫಿಕೇಶನ್ ಕೇಸು ಕೇಳಿ ಅಬ್ರಾಮ್ ಇಬ್ಬರು ಸೇರಿ ನನ್ನ ಕೇಸ್ ಹಾಕಿದ್ರು ಏನ್ ಯಡಿಯೂರಪ್ಪ ಮಾಡಿಬಿಟ್ಟಿದ್ರ ಯಡಿಯೂರಪ್ಪ ರೆಕಮೆಂಡ್ ಮಾಡಿದ್ರು ಅಷ್ಟೇ ಜಿ ಕೊಟ್ಟಿದ್ರು ಲ್ಯಾಂಡ್ ಓನರು ಯಡಿಯೂರಪ್ಪ ರೆಕಮೆಂಡ್ ಮಾಡಿದ್ರು ಡೀ ನೋಟಿಫಿಕೇಶನ್ ಆಯಿತು ಸಿಕ್ಸ್ಟೀನ್ ಟು ಆಗಿರಲಿಲ್ಲ ಅಂದ್ರೂ ಡಿ ನೋಟಿಫಿಕೇಶನ್ ಆಯಿತು ಯಾರೋ ಅವ್ರು ವೀರಭದ್ರೆ ಆಯ್ತಲ್ಲ ಅವನಿಗೆ ವರ್ಷ ಎಮ್ ಎಲ್ ಎ ಅವ್ನು ಬರೆದಿದ್ದ ಅಂತ ಅಂದ್ಬಿಟ್ಟು ಆಯಿತು ಮತ್ತೆ ಯಾಕೆ ನನ್ನ ಮೇಲೆ ಎಫ್ ಐ ಆರ್ ಆಯಿತು ಅದೇ ಬೇರೆ ಅಶೋಕನ ಮೇಲೆ ಇನ್ನೊಬ್ರು ಮಂತ್ರಿ ಮೇಲೆ ಯಾಕೆ ಅದು ವಾಪಸ್ಸು ಎಫ್ಐ ಆರ್ ಆಗಲಿಲ್ಲ ಬಿ ರಿಪೋರ್ಟ್ ಬರೀತು ಒಂದೇ ಟೇಬಲ್ ಮೂರು ಕೇಸು ನಡೀತಾ ಇತ್ತು ಮೂರು ಕೇಸು ಒಂದೇ ಟೇಮಲ್ ನಡೀತು ನಾನು ಸುಮ್ಮನೆ ಹಾಳಾಗೋಲಿ ರಾಜಕೀಯವಾಗಿ ನನ್ನ ಮೇಲೆ ಹಾಕೋದು ಅಂತ ಕೇಸ್ ಆಡಿ ಕೊನೆಗೆ ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸು ನನ್ನ ಫಲ ಆಯಿತು ಅನುಭವಿಸ್ತಿರೋದು ನನಗೊತ್ತು ಎಷ್ಟು ಅನುಭವ್ಸಿದ್ವಿ ಅಂತ ಒಂದು ತಿಳ್ಕೊಳ್ಳಿ ನನಗೆ ವಾರ್ನಿಂಗ್ ಇದೆಯಲ್ಲ ನಿನ್ನಂತ ವಾರ್ನಿಂಗು ಈ ವಾರ್ನಿಂಗ್ ಎಲ್ಲ ಈ ಡಿ ಕೆ ಶಿವಕುಮಾರ್ ಎದರ ಮಗ ಅಲ್ಲ ಯು ಕಾಂಟ್ ಬ್ಲಾಕ್ ಮೇಲ್ ಸುಮ್ಮನೆ ಇರಬೇಕು ಹೇಳಿ ಏನು ಕೆಣಕ್ಬೇಡಿ ನಾನು ಬಿಚ್ಚಿರ್ತೀನಿ ನಿನ್ ಬಿಚ್ಚಪ್ಪ ನಾನು ಅಶ್ವತ್ಥ್ ಹೇಳ್ದಂಗೆ ಹೇಳಲ್ಲ ಬಿಚ್ಚ ಅಲ್ಲ ಅಶೋತ್ ನಾನು ಅವ್ರಿಗೆ ಬಿಟ್ಟು ಅವರಿಬ್ರು ಈಗ ಪರ್ಸನಲ್ ಫ್ರೆಂಡ್ ಇಬ್ಬರು ಜೊತೆ ಏನೇನು ಮೆಟೀರಿಯಲ್ ತಗ್ಗಿ ಅವೆಲ್ಲ ಗೋಬಿಯಾಗಿಟ್ಕೋಬಾರದು ಇಟ್ಕೋಬಾರ್ದು ಬುಟ್ಟಿ ಲಾಭ ಇಲ್ಲ ಅವ್ರ ಬುಟ್ಟಿ ಲಾಭ ಇಲ್ಲ ನನಗ್ ಗೊತ್ತಿಲ್ಲದೆ ಇರ್ಬೋದಪ್ಪ ಯಾರು ಮೊನ್ನೆ ಅದ್ಯಾ ನನ್ನ ಮಗಳ ಸೈಟು ಗನ್ ಪಾಯಿಂಟ್ ಅಲ್ಲಿ ಎಫ್ಐಆರ್ ಹಾಕ್ಸಕ್ಳಿಯಾ ನೀವು ಗನ್ ಪಾಯಿಂಟ್ ಇಟ್ಕೊಂಡು ನಾನು ಹೇಳಿಲ್ಲ ಯೋಗೇಶ್ ಹೇಳಿರೋದ್ರಿ ದಲಿತ ಜಮೀನ್ ಬಗ್ಗೆ ಯೋಗೇಶ್ ಮಾತಾಡ್ತಾರೆ ಅದ್ಯಾವ್ದು ಹೇಳಿದ್ರು ವಿಚಾರ ನಾನು ರೆಕಾರ್ಡ್ ಅಲ್ಲಿ ನಾನು ಅದ್ ಯಾವ ಗನ್ ಪಾಯಿಂಟ್ ಇಟ್ಟಿದ್ರೆ ಅವ್ರ ಕಂಪ್ಲೇಂಟ್ ಕೊಡ್ಸಕ್ ಕೇಳ್ರಿ ಅದ್ ಯಾರು ಗನ್ ಪಾಯಿಂಟ್ ಇಟ್ಕೊಂಡು ನನ್ಗೆ ಯಾವ ಆಸ್ತಿ ಬೇಡ ಅಂತ ಆಸ್ತಿ ಬೇಡ ಬಟ್ ನಾನೇನು ಸುಮ್ಮನೆ ವ್ಯವಸಾಯದಲ್ಲಿ ನಾನು ಬದುಕಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ ನಾನು ಬಿಸ್ನೆಸ್ ಮಾಡ್ತಾರೆ ನಾನು ರಾಜಕಾರಣಿಗೂ ಅಷ್ಟೇ ಬಿಸ್ನೆಸ್ಸು ಅಷ್ಟೇ ಮಾಡ್ತಾ ನಾನು ಅದು ಯಾವ ಗನ್ ಪಾಯಿಂಟ್ ಹೇಳಪ್ಪ ಈಗ ಅದು ಯಾರು ಕರ್ಕೊಬಂದು ಇವ್ನಿಗೆ ಗನ್ ಪಾಯಿಂಟ್ ಅಂತ ಹೇಳಿದ್ರು ಅವ್ರ ಕೆಲವ್ರು ಕಂಪ್ಲೇಂಟ್ ಕೊಡಿಸ್ರಿ ಎದುರಿಸ್ಬಿಟ್ಟು ಗನ್ ಪಾಯಿಂಟ್ ಇಟ್ಬಿಟ್ಟು ಈ ಕೇಸ್ ರಿಜಿಸ್ಟರ್ ಮಾಡ್ಬೋದು ಈಗನು ಬರೀ ಕಾಲೇ ಮಾತಾಡ್ಬೇಡ ನೀನು ಗನ್ ಪಾಯಿಂಟ್ನ ದೇವ್ರು ನಂಗೆ ಶಕ್ತಿ ಕೊಟ್ಟರೆ ಎಲ್ಲ ಖರೀದಿ ಮಾಡ್ತೀನಂತೆ ಯಾರು ಹೋಗ್ತಾರೋ ಕೊಡ್ತೀನಿ ಸುಮ್ಮನೆ ಕೊಟ್ಬಿಡ್ತಾರ ಆಸಿನ ಎಲ್ಲ ವೀರಭದ್ರಪ್ಪನ ನಟ ತೊಗೊಂಡೆ ಅಲ್ಲಂ ವೀರಪ್ಪ ತೊಗೊಂಡಿದ್ರು ನನ್ನ ಮಗಳು ತಗೊಂಡವಳೆ ತಪ್ಪೇನಿದೆ ಅವ್ರ ಕೆಪಾಸಿಟಿ ಇದೆ ತೊಗೊಂಡವಳೆ ಈಗ ಕೆಪ್ಯಾಸಿಟಿ ಇದೀನ ತೊಗೊತೀನಿ ಇನ್ನು ಯಾವ್ದಾರು ಇದ್ರೆ ಹೇಳಿ ನೀವು ಪರ್ಸನಲ್ ವಿಚಾರಗಳು ಪರ್ಸನಲ್ ಹೇಳಿಕೆಗಳೆಲ್ಲ ಸರ್ ನಿಮ್ಮ ಬರ್ತೀನಿ ಅವ್ರು ಮಾತಾಡೋದಕ್ಕೆ ನನ್ನ ಏನೇನು ಮಾತಾಡೋದು ನನ್ನ ಬಗ್ಗೆ ಸ್ಟಾರ್ಟಿಂಗಿಂದ ಪಾರ್ಲಿಮೆಂಟ್ ಸೋತಾಗಿಂದ ಏನೇನು ಮಾತಾಡಿದ್ರು ನೀವೇ ಎಲ್ಲ ರೆಕಾರ್ಡ್ ಮಾಡಿ ರಿಲೀಸ್ ನೀವು ನಾನು ರಿಸರ್ಚ್ ಮಾಡಿದ್ರೆ ನೀವು ರಿಲೀಸ್ ಮಾಡಿ ಏನೇನು ಮಾತಾಡಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ನಾನು ಭಾಳ ತಾಳ್ಮೆಯಿಂದ ಎರಡು ವರ್ಷ ನಾನು ಅವ್ರ ಜೊತೆ ಕಸ ಮಾಡಿದ್ದೀನಿ ಒಬ್ಬ ಮುಖ್ಯಮಂತ್ರಿ ಇದ್ದರು ನಾನು ಅವ್ರ ಗೌರವದಿಂದ ಸ್ವೀಕಾರ ಮಾಡಿದ್ದೀನಿ ನಮ್ಮ ಅಣ್ಣ ಅಂತ ಸ್ವೀಕಾರ ಮಾಡಿದ್ದೀನಿ ಅಂತೇಳಿ ಇದ್ದೆ ಯಾವಾಗ ಈ ಮಾತುಗಳ ಆಡ್ತಿದ್ರು ಏನು ನೀನು ಎದ್ರಕೊಂಡು ಆ ಬ್ಲಡ್ ನಂದು ಅಧಿಕಾರ ಬರ್ತದೆ ಅಧಿಕಾರ ಹೋಗ್ತದೆ ಮೈ ಬ್ಲಡ್ ಇಸ್ ಡಿಫರೆಂಟ್ ಸರ್ಕಾರ ತೆಗೆದು ಈಗ ಆಯ್ತಪ್ಪ ನಾನಲ್ಲ ಕುಮಾರಸ್ವಾಮಿ ಹೇಳಿಲ್ವಲ್ರಿ ಹೆಂಗ್ ಹೇಳಿದ್ರೆ ಕುಮಾರಸ್ವಾಮಿ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿತೀವಿ ಅಂತ ಇವನ್ ಸರ್ಕಾರ ತೆಗೆದ್ರಲ್ಲ ಯಡಿಯೂರಪ್ಪ ಕುಮಾರಸ್ವಾಮಿ ಸರ್ಕಾರನ ನಾವೆಲ್ಲ ಬೀದಿ ಪಾಲ್ ಆದ್ವಲ್ಲ ಯಾಕ ಕುಮಾರಸ್ವಾಮಿ ತೆಗೆದಕ್ಕೆ ಮಾದ ಯಡಿಯೂರಪ್ಪ ತೆಗೆದಕ್ಕೆ ಮಾತಾಡ್ಲಿಲ್ಲ ಅಶೋಕ ತೆಗೆದಕ್ಕೆ ಯಾಕೆ ಮಾಡಲಿಲ್ಲ ಯೋಗೇಶ್ ತೆಗೆದಕ್ಕೆ ಯಾಕೆ ಮಾಡಲಿಲ್ಲ ಅಶ್ವತ್ಥ್ ನಾರಾಯಣ್ ತೆಗೆದಲ್ಲ ಎಲ್ಲ ಇವೆಲ್ಲ ಸೇರಿಕೊಂಡು ಕುಮಾರಸ್ವಾಮಿ ಸರ್ಕಾರ ತೆಗೆದು ನಮ್ಮನ್ನ ಇವರು ಬೆಂಬಲ ಕೊಟ್ಟು ಯಾಕೆ ಮಾತಾಡಲಿಲ್ಲ ನಮ್ಮ ಸರ್ಕಾರನ ಹತ್ತು ತಿಂಗಳಲ್ಲಿ ತೆಗೆದಾಕ್ಬಿಡ್ತೀನಿ ಅಂತ ಹೇಳ್ತಾರ ಏನು ತೆಗೆದಾಕ್ಬೋದು ಮುಟ್ಲಿ ನೋಡೋಣ ಅವಕೆನಿಗೆ ಕಳೆದ ಟೆನ್ಯರ್ ಟೆನ್ ಮಂತ್ಸಲ್ಲಿ ನಮ್ಮ ಸರ್ಕಾರ ತೆಗಿದೀನಿ ಅಂತ ಒಬ್ಬ ಹಿಂದುಳುವ ಒಬ್ಬ ನಾಯಕ ಸೆಕೆಂಡ್ ಟೈಮ್ ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಜನ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಇದನ್ನು ಡೈಜೆಸ್ಟ್ ಮಾಡ್ಕೋ ಈಗ ನಾವು ಡೆಲ್ಲಿ ನಿಮ್ಮ ಸರ್ಕಾರ ತೆಗ್ದು ಬಿಡ್ತೀವಿ ಅಂತ ಹೇಳಿದ್ವಿ ಹೇಳಿದ್ವಿ ನಾವು ಎದ್ದಿರೋದು ಇವ್ರಿಗ್ರ ಅವ್ರು ಬಿಜೆಪಿಯವ್ರಂಗೆ ತಕೊಂಡಿರ್ಬೇಕು ಇವ್ರನ್ನ ಗೊತ್ತಿದ್ದೆ ಇಂಟರ್ನಲ್ ಏನು ನಡೀತಾ ಇದೆ ಬಿಜೆಪಿಲಿ ಅಂತ ನಾನು ಹೇಳೋದು ಬೇಡ ಅನುಭವಿಸ್ತಾ ಇದ್ದ ಗೊತ್ತವ್ರಿಗೆ ಅವ್ರಿಗೆ ಅದೆಲ್ಲ ಗೊತ್ತಿಲ್ಲ ನಾನು ಬೆಂಗಳೂರು ನಂದು ನಮ್ ರಾಜ್ಯದ ನನ್ನ ಒಬ್ಬ ನಾಯಕ ಸೆಕೆಂಡ್ ಟೈಮ್ ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಜನ ನೂರ್ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಇದನ್ನ ಡೈಜೆಸ್ಟ್ ಮಾಡ್ಕೋ ಈಗ ನಾವು ಡೆಲ್ಲಿ ನಿಮ್ ಸರ್ಕಾರ ತೆಗ್ದು ಬಿಡ್ತೀವಿ ಅಂತ ಹೇಳಕ್ ಹೇಳಿದ್ವಾ ನಾವು ಗೆದ್ದಿರೋದು ಇವ್ರಿಬ್ರು ಅವ್ರು ಬಿಜೆಪಿಯವ್ರಂಗೆ ತರ್ಕೊಂಡಿರ್ಬೇಕು ಇವ್ರನ್ನ ಗೊತ್ತಿದ್ದೆ ಇಂಟರ್ನಲ್ ಏನ್ ನಡೀತಾ ಇದ್ದೆ ಬಿಜೆಪಿ ಅಂತ ಹೇಳಿ ಬೇಡ ಅನುಭವಿಸ್ತಾ ಇರೋದು ಗೊತ್ತವ್ರಿಗೆ ಬಿಜೆಪಿ ಗೊತ್ತಿಲ್ಲ ನಾನು ಬೆಂಗಳೂರದು ನಂದು ನಮ್ ರಾಜ್ಯದ ನಾನು ಮಾತಾಡ್ತೀನಿ ಯಾರು ಕಷ್ಟ ಅನ್ಭೋಗಿಸ್ತಾ ಗೊತ್ತಿಲ್ಲ ನನಗೆ ಈಗ ನೋಡಿ ಕಾಲ್ ಕಟ್ಟಿ ಕೈ ಕೊಟ್ಟಿ ಬ್ಲಾಕ್ ಮೇಲ್ ಮಾಡಿದವ್ರನ್ನ ಹೋಗಿ ಕಾಲ್ ಕಟ್ಕೊಂಡು ತಿರ್ಕ ಕರ್ಕೊಂಡ್ಬಂದು ಯಾಕೆ ದಡದವ್ರ ಒಬ್ರು ಇಡೀ ಒಕ್ಕಲಿಗ ಬೆಳ್ತಾನೆ ಎಲ್ಲಿದ್ರು ದಳದವ್ರು ಕಾರ್ಯಕರ್ತರು ಎಲ್ಲಿದ್ರು ಹೇಳ್ರಿ ಲೀಡರ್ಗಳು ಬಂದು ಜನ ನಿಂತ್ಕೊಂಡು ಫೋಟೋ ಮಾಡಿ ನಿಮ್ ಟಿವಿಗೆ ಉತ್ತರ ಕೊಟ್ಟು ಬಿಟ್ಟು ಯಾವ ದಳದ ಕಾರ್ಯಕರ್ತರು ಇದ್ರು ಹೇಳಿ ಮಂಡ್ಯಾಲೆಲ್ಲಿದ್ರು ಮದ್ದೂರಲ್ಲಿ ಎಲ್ಲಿದ್ರು ರಾಮನಗರದಲ್ಲಿಲ್ಲಿದ್ರು ಬಿಡದಿಲ್ಲಿ ಎಲ್ಲಿದ್ರು ಶ್ರೀರಂಗಪೇಟದಲ್ಲಿ ಎಲ್ಲಿದ್ರು ಇದ್ರು ಬಿಜೆಪಿಯವ್ರು ಹೊರ್ಗಡೆಯಿಂದ ಬಂದವರು ಒಂದಷ್ಟು ಜನ ಇದ್ರು ಒಂದು ಟೆನ್ ಪರ್ಸೆಂಟ್ ದಲ್ದವ್ರು ಇದ್ರು ನೈಂಟಿ ಪರ್ಸೆಂಟ್ ಬಿಜೆಪಿ ಇರುತ್ತರು ದಿನಾ ಮಾಡಲಿರಿ ಇನ್ನ ಮುನ್ನೂರ ಅರವತ್ತೈದು ಜನ ಮಾಡಲಿ ಸರ್ ರಾಜೀನಾಮೆ ಕೊಡ್ತನಕ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತನಕ ನಾವು ಹೋರಾಟ ಮುಂದುವರಿಸ್ತೇವೆ ಈಗ ಬಿಡೋದಿಲ್ಲ ಅಂತ ಹೇಳ್ತೀರ ನೋಡ್ರಿ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ ರಾಜೀನಾಮೆ ಕೊಡೋ ಪರಿಸ್ಥಿತಿ ಉದ್ಬೋದಿಲ್ಲ ಇದೆಲ್ಲ ರಾಜಕೀಯದ ನಂತರ ಕುಮಾರಸ್ವಾಮಿ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಅಶೋಕ್ಗೆ ವಿಜೇಂದ್ರಂಗೆ ಭರಮೆ ಆಗ್ಲಿಕ್ಕನಸು ಅರ್ಥ ಆಯ್ತಾ ಏನು ತಪ್ಪು ಮಾಡಿಲ್ಲ ಇದು ಹಸಿಗೆ ತಡ್ಕೊಳ್ಳೋಕೆ ಆಗ್ತಾಯಿಲ್ಲ